ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆಯಿಂದ ಮಾನ್ಯತೆ ಪಡೆದ ಸಂಸ್ಥೆ ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್ ವತಿಯಿಂದ ವಿಶೇಷ ದುಬೈ ಪ್ರವಾಸದ ಪ್ಯಾಕೇಜ್ ನಿಮಗಾಗಿ ಲಭ್ಯ. ಪ್ರವಾಸದ ದಿನಾಂಕ ಹನ್ನೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ಐದು ರಾತ್ರಿ ಆರು ಹಗಲುಗಳಿಂದ ಕೂಡಿರುವ ದುಬೈ ಪ್ರವಾಸ ಆಕರ್ಷಕ ದರದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್, ವಿಜಯನಗರ, ಗೋಪಾಳ, ಶಿವಮೊಗ್ಗ. ಸಂಪರ್ಕ ಸಂಖ್ಯೆ ಎಂಬತ್ತೇಳು ಅರವತ್ತೆರಡು ಹದಿನೆಂಟು ಎಂಬತ್ತೊಂದು ಮೂವತ್ತು.
ರವಿಚಂದ್ರ ನಾಯಕ್. ನಾನು ಮೂಲತಃ ಕೆ ಎಸ್ ಅಧಿಕಾರಿ ಆಗಿದ್ದು, ನಾನು ಪ್ರಸ್ತುತ ತುಂಗಾ ಮೇಲ್ದಂಡೆ ಯೋಜನೆಯ ವಿಶೇಷ ಭೂಸ್ವಾಧೀನ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ನಿಮಗೆಲ್ಲ ತಿಳಿದಿರುವಂತೆ ಈ ದಿನ ಮ್ಯಾಮ್ಕೋಸ್ ಕೋಆಪರೇಟಿವ್ ಸೊಸೈಟಿ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನ ಹತ್ತೊಂಬತ್ತು ಸ್ಥಾ ಹತ್ತೊಂಬತ್ತು ಸ್ಥಾನಗಳು ಅತಿ ಶೀಘ್ರವಾಗಿ, ಅಂದರೆ ಮೋಸ್ಟ್ಲಿ ಅದು ಫೆಬ್ರವರಿ ಕೊನೆ ವಾರದಲ್ಲಿ ತೆರವಾಗಲಿದೆ. ಆದ್ದರಿಂದ ಈ ಹತ್ತೊಂಬತ್ತು ಸ್ಥಾನಗಳ ಚುನಾವಣೆಯನ್ನು ನಡೆಸಿಕೊಡಲಿಕ್ಕೆ ರಾಜ್ಯ ಸರ್ಕಾರವು ನನಗೆ ನೇಮಿಸಿದೆ. ನಾನು ಈ ಚುನಾವಣೆಯನ್ನು ಚುನಾವಣಾಧಿಕಾರಿಯಾಗಿರ್ತೇನೆ. ಈ ಒಂದು ಚುನಾವಣೆಯಲ್ಲಿ ಒಟ್ಟು ಹತ್ತೊಂಬತ್ತು ನಿರ್ದೇಶಕ ಸ್ಥಾನಗಳಿದ್ದು, ಅದರಲ್ಲಿ ಒಂದು ಪರಿಶಿಷ್ಟ ಜಾತಿ, ಒಂದು ಪರಿಶಿಷ್ಟ ಪಂಗಡ, ಎರಡು ಮಹಿಳೆ ಮತ್ತು ಎರಡು ಪ ಪ್ರವರ್ಗ ಎ, ಹಿಂದುಳಿದ ವರ್ಗ ಎ ಮತ್ತು ಹಿಂದುಳಿದ ವರ್ಗ ಬಿ ಮತ್ತು ಹದಿನಾರು ಸಾಮಾನ್ಯ ಸ್ಥಾನಗಳಿರುತ್ತೆ.
ಸಾಮಾನ್ಯ ಹದಿಮೂರು.
ಹದಿಮೂರು ಸ್ಥಾನ ಅದೇ ಹದಿಮೂರು ಸ್ಥಾನಗಳು ಸಾಮಾನ್ಯ ಆಗಿರ್ತದೆ. ಈ ಸ್ಥಾನಗಳ ಚುನಾವಣೆಯನ್ನು ದಿನಾಂಕ ನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ನಡೆಸಬೇಕಾಗಿ ಕರ್ನಾಟಕ ಸರ್ಕಾರ ತೀರ್ಮಾನಿಸಿದ್ದು, ಈ ಬಗ್ಗೆ ನಾನು ಈ ದಿನ ಚುನಾವಣಾ ವೇಳಾಪಟ್ಟಿಯನ್ನು ಅನು ಅನೌನ್ಸ್ ಮಾಡ್ತಿದ್ದೇನೆ. ಈ ಒಂದು ಚುನಾವಣೆ ಮೂರು ಜಿಲ್ಲೆಗಳಲ್ಲಿ ನಡೀತದೆ. ಮೂರು ಜಿಲ್ಲೆಗಳು ಚಿಕ್ಕಮಗಳೂರು, ಶಿವಮೊಗ್ಗ ಹಾಗೂ ದಾವಣಗೆರೆ. ಈ ಜಿಲ್ಲೆಗಳಲ್ಲಿ ಹೊನ್ನಾಳಿ, ನ್ಯಾಮತಿ, ಚನ್ನಗಿರಿ, ಶಿವಮೊಗ್ಗ, ಸಾಗರ, ಭದ್ರಾವತಿ, ತೀರ್ಥಹಳ್ಳಿ, ಹೊಸನಗರ, ತರೀಕೆರೆ, ಕೊಪ್ಪ, ಶೃಂಗೇರಿ ತಾಲೂಕುಗಳಲ್ಲಿ ಮತಕೇಂದ್ರ ಒಂಬತ್ತು ಮತಕೇಂದ್ರಗಳನ್ನು ಮತದಾನ ಕೇಂದ್ರಗಳನ್ನು ನಾವು ನಿರ್ಮಿ ನಾವು ಸ್ಥಾಪಿಸಿದ್ದೇವೆ.
ಈ ಒಂದು ವೇಳಾಪಟ್ಟಿಯನ್ನು ತಮ್ಮನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ನಾಮಪತ್ರವನ್ನು ಸಲ್ಲಿಸಲು ಪ್ರಾರಂಭ ದಿನಾಂಕ ಮತ್ತು ಸಮಯ ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೆ. ನಾಮಪತ್ರವನ್ನು ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತೈದು ಬೆಳಿಗ್ಗೆ ಹನ್ನೊಂದರಿಂದ ಮೂರು ಗಂಟೆ ಒಳಗೆ. ನಾಮಪತ್ರವನ್ನು ಪರಿಶೀಲನೆ ಮತ್ತು ಸಿಂಧುತ್ವ ಹೊಂದಿರುವ ಅಭ್ಯರ್ಥಿಗಳ ಪಟ್ಟಿ ಪ್ರಕಟಣೆ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು. ನಾಮಪತ್ರವನ್ನು ಹಿಂಪಡೆಯಲು ಕಡೆಯ ದಿನಾಂಕ ಮತ್ತು ಸ್ಪರ್ಧಿಸುವ ಉಮೇದುವಾರರ ಪಟ್ಟಿ ಪ್ರಕಟಣೆ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು ಮಧ್ಯಾಹ್ನ ಮೂರು ಗಂಟೆ ಒಳಗೆ. ನಾಮ ಸಿಂಧುತ್ವ ಹೊಂದಿರುವ ಉಮೇದುವಾರರ ಪಟ್ಟಿಯು ಚಿಹ್ನೆಯೊಂದಿಗೆ ಪ್ರಕಟಣೆ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು. ಮತದಾನದ ಮತದಾನ ಅವಶ್ಯಕವಿದ್ದಲ್ಲಿ ದಿನಾಂಕ ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಒಂಬತ್ತರಿಂದ ನಾಲ್ಕು ಗಂಟೆ ಸಂಜೆ ನಾಲ್ಕು ಗಂಟೆವರೆಗೆ ನಾವು ಮತದಾನ ಪ್ರಕ್ರಿಯೆಯನ್ನು ನಡೆಸ್ತೇವೆ. ಮತದಾನ ಮತ ಎಣಿಕೆ ಅದೇ ದಿನ ಅಂದರೆ ಡಿಮಸ್ಟರಿಂಗ್ ಆಗ್ತಿದ್ದ ಹಾಗೆ ಮಧ್ಯರಾತ್ರಿ ಆದರೂ ಪರವಾಗಿಲ್ಲ, ನಂತರ ಕೂಡಲೇ ನಾವು ಮತದಾನ ಮತ ಮತ ಎಣಿಕೆ ಕಾರ್ಯ ಕೂಡ ನಾವು ಕಂಟಿನ್ಯೂ ಮಾಡ್ತೀವಿ. ಹಾಗೂ ಮತದಾನ ಮತ ಎಣಿಕೆ ಕಾರ್ಯ ಮುಕ್ತಾಯ ಆಗ್ತಿದ್ದ ಹಾಗೆ ಫಲಿತಾಂಶವನ್ನು ಅವ ಅದೇ ಅದೇ ಕ್ಷಣ ನಾವು ಘೋಷಣೆ ಮಾಡ್ತೀವಿ. ಒಟ್ಟು ಒಂಬತ್ತು ಮತದಾನ ಕೇಂದ್ರ ಮತಕೇಂದ್ರ ಮತದಾನ ಕೇಂದ್ರಗಳಿದೆ. ಅದು ನಾನು ಈಗಾಗಲೇ ಹೇಳಿದ್ದೀನಿ ನಿಮಗೆ. ಮಸ್ಟರಿಂಗ್ ಮತ್ತು ಡಿಮಸ್ಟರಿಂಗ್ ಕಾರ್ಯ ಇದೇ ಕಚೇರಿಯ ಆವರಣದಲ್ಲಿ ಮ್ಯಾಮ್ಕೋಸ್ ಸಭಾಂಗಣ ವಾರ್ಷಿಕ ಸಾಮಾನ್ಯ ಸಭೆ ನಡೆಯುವ ಸ್ಥಳದಲ್ಲಿ ಮಾಡ್ತಾ ಇದ್ದೇವೆ. ಡಿಮಸ್ಟರಿಂಗ್ ಕೂಡ ಅಲ್ಲೇ ಆಗ್ತದೆ. ಮತ್ತು ಅಭ್ಯರ್ಥಿಗಳು ಎಲ್ಲ ಯಾರು ಹನ್ನೊಂದು ಸ ಒಟ್ಟು ಮತ ಮತದಾನ ಮಾಡಲಿಕ್ಕೆ ಅರ್ಹರಿರುವ ಅಭ್ಯರ್ಥಿಗಳು ಹನ್ನೊಂದು ಸಾವಿರದ ಐನೂರ ಎಂಬತ್ತು. ಅವರಿಗೆ ನಾವು ಎಲ್ಲರಿಗೂ ಸಹ ಈ ಒಂದು ಚುನಾವಣಾ ವೇಳಾಪಟ್ಟಿಯನ್ನು ಅವ್ರಿಗೆ ಪೋಸ್ಟ್ ಮುಖಾಂತರ ನಾವು ಅವ್ರಿಗೆಲ್ಲ ಮಾಹಿತಿಗಾಗಿ ನಾವು ಈಗ ಈಗ ಕಳಿಸ್ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೇವೆ. ಅದ್ರ ಜೊತೆಗೆ ಈ ಒಂದು ಪತ್ರಿಕಾ ಪ್ರಕಟಣೆಯನ್ನು ಕೂಡ ನಾವು ಎಲ್ಲರಿಗೂ ಮಾಹಿತಿ ನೀಡುವ ಒಂದು ಉದ್ದೇಶದಿಂದ ನಿಮಗೆಲ್ಲರಿಗೆ ನಾವು ಇವತ್ತು ನಾವು ಇನ್ವೈಟ್ ಮಾಡಿದ್ದೀವಿ. ಹಾಗಾಗಿ ತಮ್ಮ ತಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ನಾನೇನು ಈ ವೇಳಾಪಟ್ಟಿಯನ್ನು ಈಗ ತಮ್ಮ ಕೈಗೆ ಒಂದೊಂದು ಕಾಪಿ ಎಲ್ಲ ಮಾಹಿತಿಗಾಗಿ ಕೊಟ್ಟಿದ್ದೀನಿ. ಅದನ್ನು ತಮ್ಮ ತಮ್ಮ ಪತ್ರಿಕೆಗಳು ಆಗಲಿ, ನಿಮ್ಮ ವಿಜುವಲ್ ಮೀಡಿಯಾ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಅಕೌಂಟ್ ಇರ್ಬೋದು, ಅದರಲ್ಲಿ ತಾವು ಪ್ರಚುರಪಡಿಸಬೇಕು, ಪ್ರಕಟಿಸಬೇಕು ಅಂತ ಹೇಳ್ಬಿಟ್ಟು ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.